ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಕೋಲಾರ ನಗರದ ಗೌರಿಪೇಟೆಯಲ್ಲಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಕಚೇರಿಯಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶ್ರೀ ಭುವನೇಶ್ವರಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಮೆಡಿಹಾಳ ರಾಘವೇಂದ್ರ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡದ ಹಬ್ಬ ಕಾರ್ಯಕ್ರಮ ಮಾಡಿದ್ದೇವೆ. ಪ್ರತಿ ವರ್ಷವೂ ತಪ್ಪದೇ ಕನ್ನಡದ ಹಬ್ಬ ಮಾಡಬೇಕೆಂಬ ಸಿದ್ಧಾಂತ ನಮ್ಮದು. ಹಬ್ಬದ ದಿನ ಮಾತ್ರ ಕನ್ನಡ ನೆನೆದು ಕೂರುವ ಜಾಯಮಾನ ನಮ್ಮದಲ್ಲ. ವರ್ಷದ ಪ್ರತಿ ದಿನವೂ ಕನ್ನಡದ ಪರ ಹೋರಾಟ ಮಾಡುತ್ತಿರುತ್ತೇವೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕಂಪನಿಗಳಲ್ಲಿ ನಿರಂತರ ಉದ್ಯೋಗ ನೀಡಬೇಕೆಂದು ಶಾಶ್ವತ ಹೋರಾಟ. ಹಿಂದೆ ಕೋಲಾರದಲ್ಲಿ ಕನ್ನಡ ರಾಜ್ಯೋತ್ಸವದ ದಿನವನ್ನು ಮಿನಿ ದಸರಾ ಎಂದು ಕರೆಯುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಮರೆಯಾಗಿದೆ. ಅದಕ್ಕೆ ಕಾರಣ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ನಗರಸಭೆ ಎಂದು ಮೌನದ ಬೇಸರ ವ್ಯಕ್ತಪಡಿಸಿದರು. ಸಮಾಜ ಸೇವಕಿ ಕುರ್ಕಿ ರಾಜೇಶ್ವರಿ ಮಾತನಾಡಿ, ಕನ್ನಡ ಉಳಿವಿಗೆ ಎಲ್ಲಾ ಸಂಘಟನೆಗಳಿಗಿಂತ ಹೆಚ್ಚಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಾರ್ಯನಿರ್ವಹಿಸುತ್ತದೆ. ಕನ್ನಡದ ಭಾಷೆ ನಮ್ಮ ಮನೆ ಮಾತಾಗಬೇಕು. ಕೇವಲ ಕನ್ನಡ ಓದುತ್ತೇವೆ, ಬರೆಯುತ್ತೇವೆ ಅನ್ನುವುದಲ್ಲ, ಯಾವುದೇ ಸಮಯದಲ್ಲಾಗಲಿ ಯಾವುದೇ ಜಾಗದಲ್ಲಾಗಲಿ ಕನ್ನಡದ ಮಾತನ್ನೇ ಆಡಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಸಿಎಂಆರ್ ಶ್ರೀನಾಥ್, ಅಧ್ಯಕ್ಷ ಓಂ ಶಕ್ತಿ ಚಲಪತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ ಮುನಿರಾಜು, ಜಿಲ್ಲಾ ಗೌರವ ಅಧ್ಯಕ್ಷ ಮುನಿರಾಜು, ತಾಲೂಕು ಅಧ್ಯಕ್ಷ ಶಶಿಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಶೇಖರ್, ಮಂಜುನಾಥ್, ಲೋಕೇಶ್, ಮುರಳಿ, ರೈತ ಘಟಕ ಮಂಜುನಾಥ್, ಶಂಕರ್ ರೆಡ್ಡಿ ಸೇರಿದಂತೆ ಇತರರು ಇದ್ದರು.
ಬೇರೆ ಬೇರೆ ಕನ್ನಡದ ಪರವಾಗಿ ಬೇರೆ ಬೇರೆ ಸಂಘಟನೆಗಳು ಚಳವಳಿಲಿ ಇದ್ರು, ಹೋರಾಟಗಳು ನಡೆಸ್ತಾ ಇದ್ರು. ಅಗ್ರಗಣ್ಯ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯದ ಪರವಾಗಿ, ಸಮಸ್ಯೆಗಳ ಪರವಾಗಿ ಮೊದಲ ಸ್ಥಾನದಲ್ಲಿರುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಅವರಿಗೆ ಶಕ್ತಿ ತುಂಬ್ತಾ ಇರುವಂಥ ನಮ್ಮ ಕೋಲಾರ ಜಿಲ್ಲೆ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ರಾಘವೇಂದ್ರ ಅವರು, ಅವರ ಸ್ನೇಹಿತರು, ಅವರ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಹಾಗೆ ಇಡೀ ರಾಜ್ಯದಲ್ಲಿ ರಕ್ಷಣಾ ವೇದಿಕೆಗೆ ಶಕ್ತಿ ತುಂಬ್ತಾ ಇರುವಂಥ ಆಯಾ ಜಿಲ್ಲಾ ಪದಾಧಿಕಾರಿಗಳು ನಮ್ಮ ರಾಜ್ಯದ ಪರವಾಗಿ ನಾರಾಯಣಗೌಡರ ಜೊತೆ ನಿಂತು ರಾಜ್ಯದ ಭಾಷೆ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಾ ನಮ್ಮ ಕನ್ನಡ ಜನತೆಯ ಉಳಿವು, ಅವರ ಸ್ಲೋಗನ್ ಅಥವಾ ಏನು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮತ್ವ, ಕನ್ನಡಿಗನೇ ಸಾರ್ವಭೌಮ ಅನ್ನೋಂಥ ಈಗ ಅವ್ರ ಬೋರ್ಡ್ ಮೇಲಿದೆ ಅದು.
ಆ ಒಂದು ಸ್ಲೋಗನ್ನ ಅಥವಾ ಅದನ್ನು ನಿಜ ಮಾಡೋದಕ್ಕೆ, ಅದನ್ನು ಉಳಿಸ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಿರೋಂಥ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾಧ್ಯಕ್ಷರುಗಳು ಹಾಗೂ ನಾರಾಯಣಗೌಡರಿಗೆ ಇವತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ.
ಅದರ ಜೊತೆಗೆ ಇವತ್ತು ನಾವೆಲ್ಲರೂ ಸಹ ಕನ್ನಡಿಗರು ಬಹಳ ಹೃದಯ ಶ್ರೀಮಂತಿಕೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಇವತ್ತು 70 ವರ್ಷಗಳಿಂದ ಕನ್ನಡ, ಕನ್ನಡಿಗ, ಕರ್ನಾಟಕದ ಪ್ರಾದೇಶಿಕವಾರು ಭಾಷೆಗಳು ವಿಂಗಡಣೆ ಆದಮೇಲೆ ಕರ್ನಾಟಕ ಏಕೀಕರಣ ಆಗಿ 70 ವರ್ಷಗಳಾಯಿತು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ 25 ವರ್ಷಗಳಿಂದ ಸತತವಾಗಿ ಈ ನಾಡು, ನುಡಿ, ನೆಲ, ಜಲ, ಭಾಷೆ ವಿಚಾರವಾಗಿ, ಈ ನಾಡಿನ ರೈತರ ವಿಚಾರವಾಗಿ, ಈ ನಾಡಿನ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಡಬೇಕಂತೇಳಿ ನಿರಂತರವಾಗಿ ಹೋರಾಟಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಅದರ ಜೊತೆಯಾಗಿ ಇವತ್ತು ಕನ್ನಡಿಗರು ನವೆಂಬರ್ 1ನೇ ತಾರೀಕು ಬಂದರೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿ, ಕನ್ನಡ ಬಾವುಟವನ್ನು ಪ್ರದರ್ಶನ ಮಾಡಿ ನವೆಂಬರ್ ತಿಂಗಳಲ್ಲಿ ಮತ್ತೆ ಪುನಃ ಇನ್ನೊಂದು ವರ್ಷದವರೆಗೂ ಸಹ ಸುಮ್ಮನೆ ಇರ್ತಾರೆ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸುಮ್ಮನೆ ಇರೋದಿಲ್ಲ. ನಿರಂತರವಾಗಿ ಕನ್ನಡದ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ಸಹ ಬಹಳ ವಿಜೃಂಭಿಸಬೇಕು. ಕೋಲಾರದಲ್ಲಿ ಜಿಲ್ಲಾ ಕೇಂದ್ರ ಆಗಿರೋದ್ರಿಂದ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ನಗರಸಭೆ ನಾವು ನೋಡ್ತಾ ಇದ್ದೀವಿ. ಈ ಕನ್ನಡ ರಾಜ್ಯೋತ್ಸವ ಹಿಂದೆ ಕೋಲಾರದಲ್ಲಿ ಮಿನಿ ದಸರಾ ಅಂತ ಕರೀತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಮಾಯ ಆಗ್ತಾ ಇದೆ. ಇದಕ್ಕೆಲ್ಲ ನೇರ ಹೊಣೆ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಅಥವಾ ರಾಜ್ಯೋತ್ಸವವನ್ನು ಉಸ್ತುವಾರಿ ನೋಡ್ಕೊಳ್ತಕ್ಕಂಥವ್ರು ಆಗಿರ್ಬೋದು. ಹಾಗಾಗಿ ಇದು ಪ್ರತಿ ಹಳ್ಳಿಯಿಂದ ಸಹ ಕನ್ನಡದ ತೇರನ್ನು ತಗೊಂಡು ಬಂದು ಇಡೀ ಈ ತಾಲೂಕಿನ ಹಳ್ಳಿಯಲ್ಲೂ ಸಹ ಕನ್ನಡದವನ್ನು, ಬಾವುಟವನ್ನು ಆರಿಸ್ತಕ್ಕಂಥ ರೀತಿಯಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದಾಗ ಮಾತ್ರ ನಮಗೆಲ್ಲರಿಗೂ ಸಹ ನಿಜವಾದಂಥ ಕರ್ನಾಟಕ ರಾಜ್ಯೋತ್ಸವ ಆಗುತ್ತೆ. ಕನ್ನಡವನ್ನು ಬೆಳೆಸೋದ್ರ ಜೊತೆಯಲ್ಲಿ ಕನ್ನಡವನ್ನು ಬಳಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಸಹ ಮತ್ತೊಮ್ಮೆ 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ.